ಹಾಯ್, ಹಲೋ, ನಮಸ್ಕಾರ. Welcome to back my YouTube channel friends. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ನಿನ್ನೆ ನನ್ನ ಮಗಳಿಗಂತ ಒಂದು ಲೆಹೆಂಗಾ ಮತ್ತು ಒಂದು ಗೌನ್ ಥರ ಹೊಲಿದಿದ್ದೀನಿ. ಗೌನ್ ಅಂದರೆ ವಿತ್ ದಾವಣಿ ಇದೆ, ಅದಕ್ಕೆ ನಾನು ಹೊಲಿದಿದ್ದೀನಿ. ಅದನ್ನು ನಿಮ್ಮೊಂದಿಗೆ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಕಾಮೆಂಟ್ ಮಾಡಿ, ಓಕೆನಾ? ಈಗ ಐರನ್ ಮಾಡಿದೆ, ಐರನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಸ್ಯಾರಿ ಯೂಸ್ ಮಾಡಿಕೊಂಡು ನನ್ನ ಮಗಳಿಗೆ ಲೆಹೆಂಗಾ ಹೊಲಿದಿದ್ದೀನಿ. ಇದು ಗೌನು. ವಿತ್ ದಾವಣಿ ಇದೆ ನೋಡಿ. ಇದು ದಾವಣಿ ಈ ಥರ ಇದೆ. ನಾನು ಸ್ಯಾರಿಯಲ್ಲೇ ದಾವಣಿನ ಕ್ರಿಯೇಟ್ ಮಾಡಿದ್ದೀನಿ. ಚೆನ್ನಾಗಿದೆ ಅಲ್ವಾ? ಅವಳಿಗೆ ದಾವಣಿ, ಲೆಹೆಂಗಾ ದಾವಣಿ ಅಂದರೆ ತುಂಬಾ ಇಷ್ಟ ಅವಳಿಗೆ, ಅದಕ್ಕೆ ಈ ಥರ ಹೊಲ್ಕೊಟ್ಟೆ. ನಾನು ಯೂಟ್ಯೂಬಲ್ಲೇ ನೋಡಿಕೊಂಡು. ಹೇಗಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಮತ್ತೆ ಬೆಲ್ಟ್ ಲಂಗ ಹೊಲ್ದಿದ್ದೀನಿ ಇನ್ನೊಂದು. ಇದು ಬೆಲ್ಟ್ ಲಂಗ ಬಂದು ಈ ಥರ ಇದೆ ನೋಡಿ. ಇದಕ್ಕೆ ಡೋರಿ ಮಾಡಿದ್ದೀನಿ ಈ ಥರ. ಮಮ್ಮಿ ನನಗೆ ಲೆಹೆಂಗಾ ದಾವಣಿ ತೆಗೆದುಕೊಡು ಅಂತ ಹೇಳ್ತಿದ್ಲು. ಅದಕ್ಕೆ ನಾನು ನನ್ನ ಸ್ಯಾರಿ ಇತ್ತಲ್ವಾ, ಇದೇನು ಜಾಸ್ತಿ ಹಾಕ್ಕೊಂಡಿಲ್ಲ, ಒಂದೆರಡು ಸಲ ಹಾಕಿದ್ದೆ. ಅದೇ ಸ್ಯಾರಿನ ತಗೊಂಡು ನಾನು ಇದಕ್ಕೆ ಲೆಹೆಂಗಾ ಹೊಲ್ದು ಕೊಟ್ಟಿದ್ದೀನಿ, ಬೆಲ್ಟ್ ಲಂಗನ ಹೊಲ್ದು ಕೊಟ್ಟಿದ್ದೀನಿ. ಅವಳಿಗೆ ಎಷ್ಟು ಟೈಪ್ ಬೇಕು ಅಷ್ಟು ಟೈಪ್ನ ಮಾಡ್ಕೋಬೋದು. ಈ ಥರ ಇದೆ. ಇದರಲ್ಲಿ ನನಗೆ ಒಂದು ಲೆಹೆಂಗಾ ಆಗುವಷ್ಟು ಬಟ್ಟೆನ ನಾನು ತಗೊಂಡಿದ್ದೀನಿ. ಸ್ವಲ್ಪ ಬಟ್ಟೆ ಇದರಲ್ಲಿ ಅವಳಿಗೆ ಮಾಡಿಕೊಟ್ಟಿನಿ. ನನಗೂ ಒಂದು ಲೆಹೆಂಗಾ ಆಗಬೇಕಂತ ಎರಡು ಸ್ಯಾರಿಯಲ್ಲಿ ನಾನು ಸ್ವಲ್ಪ ಸ್ವಲ್ಪ ಬಟ್ಟೆ ಅಂದರೆ ಒಂದು 3 3 ಮೀಟ್ರ್ ತೊಗೊಂಡಿದ್ದೀನಿ. ಅವಳಿಗೆ 2 ಮೀಟರಲ್ಲಿ ಮಾಡಿರೋದಿದು. ಅಷ್ಟೊಂದು ನೆರಿಗೆ ಬಂದಿಲ್ಲ.
ಫ್ರೆಂಡ್ಸ್ ನೋಡಿ, ಬ್ಲೌಸ್ನ ಹೊಲ್ದಿದ್ದೀನಿ ಅವಳಿಗೆ ಚಿಕ್ಕದಾಗಿ ಸೆರಗಲ್ಲಿ, ಸ್ಯಾರಿ ಸೆರಗಲ್ಲಿ ಹೊಲ್ದಿರೋದಿದು. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿದೆ ನೋಡಿ. ಸ್ಲೀವ್ಸ್ ಚಿಕ್ಕದಾಗಿ ಇಟ್ಟಿರೋದು, ಈ ಥರ ಸ್ಲೀವ್ಸ್ನ ಇಟ್ಟಿದ್ದೀನಿ. ಮತ್ತು ಡೋರಿ ಹಾಕಿದ್ದೀನಿ ಇದಕ್ಕೆ ನೋಡಿ. ಸಾಕು ಅವಳಿಗಲ್ವಾ, ಚೆನ್ನಾಗಿ ಕಾಣಿಸುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿತ್ತು ನನ್ನ ಮಗಳ ಡ್ರೆಸ್ ಹೊಲ್ದಿರೋದು. ಗೌನ್ ಮತ್ತು ಲೆಹೆಂಗಾ ಎರಡನ್ನೂ ಹೊಲ್ದಿದ್ದೀನಿ. ಅದಕ್ಕೆ ದುಪ್ಪಟ್ಟ ಕೊಡಿಸ್ಬೇಕು ಅವಳಿಗೆ. ಲೆಹೆಂಗಕ್ಕೆ ಗ್ರೇ ಕಲರ್ ಅಥವಾ ಬ್ಲೂ ಕಲರ್ ದುಪ್ಪಟ್ಟನ ಕೊಡಿಸ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. ಅವಳಿಗೆ ಹಾಕ್ಸಿದ ಮೇಲೆ ಒಂದು ಸಲ ವೀಡಿಯೋ ಮಾಡಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್. ನಾನು ಹೇಗೆ ಹೊಲ್ದಿದ್ದೀನಿ ಅಂತ ಹೇಳಿ ಒಂದು ಸಲ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಓಕೆನಾ ಫ್ರೆಂಡ್ಸ್. ವಿಡಿಯೋ ಎಂಡ್ವರೆಗೂ ಬಂತು, ಎಂಡ್ವರೆಗೂ ಬಂದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ. ಸಬ್ಸ್ಕ್ರೈಬ್ ಮಾಡ್ದೇ ಮುಂದೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಹೋಗಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನನ್ನ ಮುಖದಲ್ಲಿ ಒಂದು ಸ್ಮೈಲ್ ಬರುತ್ತೆ. ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ಎಲ್ಲ ಹೊಸ ವೀಡಿಯೋಸ್ಗಳು ನಿಮಗೆ ಬರುತ್ತೆ. ಆವಾಗ ನೀವು ಎಲ್ಲ ವೀಡಿಯೋಗಳನ್ನು ನೋಡ್ಬೋದು, ಓಕೆನಾ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್.